ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ಈವ್ನಿಂಗ್ ಲಾಗ್ ಆಗಿರುತ್ತೆ. ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅಂದರೆ ಇವತ್ತು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ಮಾಡೋದು ನಮ್ಮ ಬೆಂಗಳೂರು ಕಡೆ ಯಾವ್ದಾರು ಅಂತ ತೋರಿಸ್ತೀನಿ. ದಯವಿಟ್ಟು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಬೆಳ ಸಂಜೆ ಸ್ವಲ್ಪ ಬಟ್ಟೆ ಮಧ್ಯಾಹ್ನನೇ ವಾಶ್ ಮಾಡಿದ್ದೆ, ಅದನ್ನು ಒಣಗಾಕಿರಲಿಲ್ಲ. ಸುಮ್ ತುಂಬ ಬಿಸಿಲಿತ್ತಲ್ವ, ಸಂಜೆ ಹಂಗೆ ಹಾಕೋಣ ಅಂತ ಸುಮ್ಮನೆ ಆಗಿದ್ದೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಬಟ್ಟೆಗಳ್ನೆಲ್ಲ ತೊಗೊಂಡು ತೊಗೋತಾ ಇದ್ದೀನಿ ವಾಷಿಂಗ್ ಮಿಷಿನಿಂದ. ಇನ್ನೂ ಒಂದು ಟ್ರಿಪ್ ಇತ್ತು ವಾಶ್ ಮಾಡೋದು. ಸದ್ಯಕ್ಕೆ ಇವಾಗ ಅದನ್ನು ತೆಗೆದು ಹಾಕ್ಬಿಟ್ರೆ ಆಮೇಲೆ ಬೇಕಿದ್ದರೆ ಇನ್ನೊಂದು ಟ್ರಿಪ್ ಹಾಕೊಬೋದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ತೊಗೊತಾ ಇದ್ದೀನಿ. ಅದೇ ಇವಾಗ ಅರ್ಜೆಂಟ್ ಸ್ವಲ್ಪ ಸ್ವಲ್ಪ ಟುವಲ್ಗಳೆಲ್ಲನೂ ಹಾಕ್ಬಿಟ್ಟಿದ್ದೆ. ಹಂಗಾಗಿ ಟುವಲ್ಗಳೆಲ್ಲ ಫಸ್ಟ್ ಒಣಗಾಕ್ಬಿಡೋಣ ಈಚೆನೇ, ಆಮೇಲೆ ಮೇಲೆ ತೊಗೊಂಡೋಗಿ ಹಾಕೋಕ್ಕಾಗುತ್ತೆ ಅಂದ್ಬಿಟ್ಟು ನೋಡಿ ಇವಾಗ ಟುವಲ್ಗಳೆಲ್ಲ ಒಣಗಾಕ್ತಾ ಇದ್ದೀನಿ. ಟುವಾಲು ಮತ್ತು ಒಂದು ಸ್ವಲ್ಪ ಶರ್ಟ್ಗಳು, ಟುವಾಲು ಶರ್ಟು ಎಲ್ಲ ಒಣಗಾಕ್ಬಿಟ್ರೆ ಸ್ವಲ್ಪ ಇಂಪಾರ್ಟೆಂಟ್ ಬೇಕಾಗಿರೋದು ಇಲ್ಲಿ ಹಾಕ್ಕೊಂಬಿಟ್ರೆ ಆಮೇಲೆ ಸ್ವಲ್ಪ ಮೇಲೆ ತೊಗೊಂಡೋಗಿ ಹಾಕಿದ್ರೆ ನಿಧಾನಕ್ಕೆ ತೊಗೊಂಬರ್ಬೋದಲ್ವ ಅಂತೇಳ್ಬಿಟ್ಟು. ಕ ಬಿಸಿಲಿಗೆ ಕಲರ್ಸ್ ಎಲ್ಲ ಫುಲ್ ಶೇಡ್ ಆಗಿಬಿಡುತ್ತೆ ಮೇಲೆ ಹಾಕಿದ್ರೆ. ಅಂದರೆ ಮೇಲೆ ಶೀಟಿದೆ, ಅದು ಕೆಳಗಡೆ ಹಾಕಿದ್ರೆ ಏನು ಅನ್ಸಲ್ಲ, ಬಟ್ಟು ಜಾ ಅದು ಜಾಸ್ತಿ ಒಂಥರ ಕಾದ್ಬಿಟ್ರೆ ಒಂದು ಸ್ವಲ್ಪ ಜಾಸ್ತಿ ಇದಾಗ್ಬಿಡುತ್ತೆ, ಬಟ್ಟೆಗಳೆಲ್ಲ ಕಲರ್ ಶೇಡ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಕೆಳಗಡೆನೇ ಎಷ್ಟು ಬೇಕು ಅಷ್ಟು ಒಣಗಾಕೊಂಬಿಡ್ತೀನಿ. ಆಮೇಲೆ ಮಿಕ್ಕಿದ್ದು ತೊಗೊಂಡೋಗಿ ಮೇಲೆ ಹಾಕ್ತೀನಿ. ಇಲ್ಲಾಂದರೆ ಏನು ಮಾಡ್ತೀನಿ ಅಂದರೆ ಒಣಗಿದ ತಕ್ಷಣ ಎತ್ಕೊಂಬಿಟ್ಟು ಮತ್ತೆ ಇಲ್ಲೇ ಹಾಕ್ಬಿಡ್ತೀನಿ. ಆ ಥರನೂ ಮಾಡ್ತೀನಿ ಒಂದೊಂದು ಸರಿ. ಅಯ್ಯೋ ಯಾರ ಮೇಲೆ ಹೋಗ್ತಾರೋ ಹೋಗಪ್ಪ ಅಂದಂಗೆ ಆಗುತ್ತೆ. ನಮ್ಮನೇಲಿ ಅದನ್ನೇ ಬೈತಾ ಇರ್ತಾರೆ, ಸೋಂಬೇರಿ ಮೇಲ್ಕೋಗಿ ಬಟ್ಟೆ ಹಾಕ್ಕೊಂಡು ಎಲ್ಲ ಇಲ್ಲೇ ಒಣಗಾಕಿ ಒಣಗಾಕಿ ಎತ್ಕೊತಿರ್ತಾಳೆ ಅಂತ. ಹಂಗಾಗಿ ನೋಡಿ ಇವಾಗ ಇಲ್ಲಿ ಒಣಗಾಕ್ತಾ ಇದ್ದೀನಿ. ಒಣಗಾಕ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಎಣ್ಗಾಯಿನೂ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ ನೈಟು ಊಟಕ್ಕೆ. ಹಂಗಾಗಿ ಇನ್ನೂ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ರೆಡಿ ಮಾಡ್ಕೊತೀನಿ. ಇನ್ನೂ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದಾದ್ಮೇಲೆ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ಬೆಳಗೋದಿತ್ತು, ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ ಬ ತುಂಬ ಫ್ರೆಶ್ ಆಗಿತ್ತು ಬದನೆಕಾಯಿ ಮಾತ್ರ. ನೆಲಮಂಗ್ಲದಲ್ಲಿ ತೊಗೊಂಡು ಬಂದಿದ್ದೆ, ಒಂದು ಕೆ ಜಿ ತೊಗೊಂಬಂದಿದ್ದೆ. ನಿಜವಾಗ್ಲೂ ಸಹ ತುಂಬ ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ಎಣ್ಗಾಯಿ ಮಾಡಬೇಕು ಅಂತ ಅನ್ನಿಸ್ತು, ಬದನೆಕಾಯಿ ಅಷ್ಟು ಚೆನ್ನಾಗಿತ್ತು. ಹಂಗಾಗಿ ನಾನೇನು ಮಾಡಿದೆ, ಬದನೆಕಾಯಿ ಎಲ್ಲ ಸ್ವಲ್ಪ ತೆಕ್ಕೊಂಡೆ ಒಂದು ಅರ್ಧ ಕೆ ಜಿ. ನಾವು ಮೂರೇ ಜನ ಅಲ್ಲ, ಒಂದು ಅರ್ಧ ಕೆ ಜಿ ಬದನೆಕಾಯಿ ತೊಗೊಂಡೆ. ನನ್ನ ಮಗ ಬದನೆಕಾಯಿ ತಿನ್ನಲ್ಲ, ಅದರಲ್ಲಿರೋ ಗ್ರೇವಿ ಮಾತ್ರ ತಿಂತಾನೆ. ಬದನೆಕಾಯಿ ಒಂದು ಪೀಸು ತಿನ್ನೋದಿಲ್ಲ ಅವನು. ಅದೇನೋ ಅವ್ನಿಗೆ ಬದನೆಕಾಯಿ ಇಷ್ಟ ಆಗಲ್ಲ, ನಮಗೆ ಸಿಕ್ಕಾಪಟ್ಟೆ ಇಷ್ಟ ಬದನೆಕಾಯಿ ಅಂದರೆ. ಹಂಗಾಗಿ ಬದನೆಕಾಯಿ ಏನೇ ರೆಸಿಪಿ ಮಾಡಿದ್ರು ಅವ್ನಿಗೆ ಗ್ರೇವಿ ಮಾತ್ರ ಬೇಕು, ಬದನೆಕಾಯಿ ತಿನ್ನೋದಿಲ್ಲ ಅವನು, ಗ್ರೇವಿ ಚೆನ್ನಾಗಿ ತಿಂತಾನೆ. ಹಾಗಾಗಿ ಎಣ್ಗಾಯಿಗೆ ನೋಡಿ ಕಾಯಿ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಕಾಯಿ ಹಾಕ್ಕೊತಾ ಇದ್ದೀನಿ, ಖಾರದ ಪುಡಿ, ಸಾಂಬಾರು ಪುಡಿ, ಹಸಿ ಬೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಕ ತೆಂಗಿನಕಾಯಿ ಇಷ್ಟೆಲ್ಲ ಹಾಕ್ಕೊಂಡು ಟೊಮೊಟೊ ಇಷ್ಟು ಹಾಕ್ಕೊಂಡು ರುಬ್ಕೊತೀನಿ ಫ್ರೆಂಡ್ಸ್ ನಾನು. ನಾವು ಇದಕ್ಕೆ ಯಾವುದೇ ಥರದ್ದು ಮಸಾಲೆ ಆ್ಯಡ್ ಮಾಡಲ್ಲ, ಚಕ್ಕೆ ಲವಂಗ ಎಲ್ಲ ಆ್ಯಡ್ ಮಾಡಲ್ಲ, ಯಾಕಂದರೆ ನಮ್ಮ ಮನೇಲಿ ಇಷ್ಟಪಡಲ್ಲ ಫ್ರೆಂಡ್ಸ್. ಹಂಗಾಗಿ ಚ ಬೆಳ್ಳು ಶುಂಠಿ ಬೆಳ್ಳುಳ್ಳಿ ಹಾಕಿರ್ತೀನಲ್ವ, ಅದನ್ನೇ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಹಂಗಾಗಿ ಚಕ್ಕೆ ಲವಂಗ ಏನು ಹಾಕೋಕೆ ಹೋಗಲ್ಲ ನಾನು. ನಿಜವಾಗ್ಲೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಸರಿ ಒಂದು ಒಂಥರ ಮಾಡಿ ನೋಡಿ. ಕೆಲವರು ಕಡಲೆ ಬೀಜದ ಪುಡಿ ಎಲ್ಲ ಹಾಕ್ತಾರೆ, ಬಟ್ ನಾನು ಅದೆಲ್ಲ ಏನೂ ಹಾಕಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹಿಂಗೆ ಚೆನ್ನಾಗಿರುತ್ತೆ, ನಮ್ಮ ಮನೆಗಳಿಗೆ ಹಿಂಗೆ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ತೀನಿ ನಾನು.
ಕೆಲವರು ಹುಣಸೆ ಹುಳಿ ಹಾಕ್ತಾರೆ, ನಾನು ಬರೀ ಟೊಮೊಟೊನೇ ಜಾಸ್ತಿ ಹಾಕಿರ್ತೀನಿ. ಹಾಗಾಗಿ ನೋಡಿ ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ ಖಾರ ರುಬ್ಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಬದನೆಕಾಯಿನ ನಾಲ್ಕು ಹೋಳು ಆ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ನಾಲ್ಕು ಭಾಗ ಥರ ಹುಳ ಎಲ್ಲ ಇರೋದನ್ನ ನೋಡಿಬಿಟ್ಟು ಹುಳ ಇರೋದನ್ನೆಲ್ಲ ತೆಗೆದು ಒಂದೆರಡು ಬದನೆಕಾಯಿ ಕೆಟ್ಟೋಗಿತ್ತು, ಅದನ್ನು ತೆಗೆದು ಪೀಸ್ ಸಣ್ಣ ಪೀಸ್ ಮಾಡಿದ್ದೀನಿ. ಮಿಕ್ಕಿದ್ದೆಲ್ಲ ಈ ಥರ ಚೆನ್ನಾಗಿರುತ್ತೆ ನೋಡಿ, ಅದನ್ನು ಭಾಗ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಖಾರ ರುಬ್ಬಿದ್ದ ಯಾಕಂದರೆ ಬದನೆಕಾಯಿ ಫಸ್ಟು ನಾವು ತೊ ರೆಡಿ ಕಟ್ ಮಾಡಿ ಇಟ್ಕೊಂಬಿಟ್ರೆ ಫುಲ್ ಕಪ್ಪಗಾಗ್ಬಿಡುತ್ತೆ. ಹಂಗಾಗಿ ಖಾರ ರುಬ್ಕೊಂಡು ಸೈಡ್ಗೆ ಇಟ್ಕೊಂಡು ಆಮೇಲೆ ಬದನೆಕಾಯಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊತೀನಿ. ಅದಾದಮೇಲೆ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ ಹಾಕಿ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಎಣ್ಣೆ ಫ್ರೈ ಆಗಿದ ತಕ್ಷಣ ಎಣ್ಣೆಯಲ್ಲೇ ಎಣ್ಗಾಯಿ ಬದನೆಕಾಯಿ ಇನ್ನು ಸ್ವಲ್ಪ ಖಾರ ತುಂಬಿ ಅದನ್ನೊಂದು ಐದು ನಿಮಿಷ ಫ್ರೈ ಮಾಡಬೇಕು. ಆವಾಗಲೇ ನಿಜವಾಗ್ಲೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ಎಣ್ಣೆಲಿ ಫ್ರೈ ಮಾಡಿದ್ರೆ ಬದನೆಕಾಯಿ ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಖಾರ ಉಪ್ಪು ಹುಳಿ ಎಲ್ಲ. ನೋಡಿ ಈ ಥರ ಕಟ್ ಮಾಡಿದ್ದೀನಲ್ಲ ನಾಲ್ಕು ಭಾಗ ಆಗಿ, ಅದನ್ನು ಇವಾಗ ಎಣ್ಣೆಯಲ್ಲಿ ಅದರಲ್ಲಿ ಖಾರದಲ್ಲಿ ಅದ್ಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದೆಲ್ಲ ಎಣ್ಣೆಗೆ ಹಾಕಿದ್ದಾದಮೇಲೆ ಅದರಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಒಂದು ಐದು ಹತ್ತು ನಿಮಿಷ. ಅದಕ್ಕೆ ಬದನೆಕಾಯಿ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್. ಆವಾಗ ಖಾರ ಎಲ್ಲ ಚೆನ್ನಾಗಿ ಹತ್ತುತ್ತೆ ಅದಕ್ಕೂ. ನಿಜವಾಗ್ಲೂ ತಿನ್ಬೇಕಾದ್ರೂ ಅಷ್ಟೇ ತುಂಬ ಟೇಸ್ಟ್ ಇರುತ್ತೆ ಬದನೆಕಾಯಿ. ಬರೀ ಬದನೆಕಾಯಿನೇ ತಿನ್ಬೋದು, ಆ ಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಆಮೇಲೆ ಮಿಕ್ಕಿರೋದು ಮಸಾಲೆನೆಲ್ಲ ಒಂದು ಐದು ನಿಮಿಷ ಬದನೆಕಾಯಿ ಬೆಂದಾದಮೇಲೆ ಅದಕ್ಕೆ ಆಮೇಲೆ ಅದಕ್ಕೆ ಆ್ಯಡ್ ಮಾಡ್ತೀನಿ ನೋಡಿ ಈ ಥರ. ಇವಾಗ ಇದಕ್ಕೆ ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಬ್ಬೊಬ್ಬರು ನನ್ನ ಥರ ಎಣ್ಗಾಯಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮ ಬೆಂಗಳೂರು ಕಡೆ ನಾವು ಮಾಡೋದು ಈ ಥರನೇ. ನಮ್ಮ ಸಿರಾ ಕಡೆಯೂ ಅಷ್ಟೇ, ಸಿರಾ ಮತ್ತು ಬೆಂಗಳೂರಲ್ಲಿ ನಾನು ಸಿರಾದಲ್ಲಿ ಇದೇ ಥರನೇ ಮಾಡೋದು ನಮ್ಮ ಸಿರಾದಲ್ಲಿ. ಹಂಗಾಗಿ ನೋಡಿ ತುಮಕೂರು ಸಿರಾ ಗೊತ್ತಲ್ಲ ಫ್ರೆಂಡ್ಸ್ ಎಲ್ರಿಗೂ, ಅಲ್ಲಿ ಇದೇ ಥರನೇ ಮಾಡೋದು ಎಣ್ಗಾಯಿ. ಅದಕ್ಕೆ ಇದಕ್ಕೆ ಹುಚ್ಚೆಳ್ಳು ಪುಡಿ ಮತ್ತು ಕಡಲೆ ಬೀಜದ ಪುಡಿ ಏನೂ ಮಿಕ್ಸ್ ಮಾಡೋದಿಲ್ಲ ನಾವು ಲಾಸ್ಟಲ್ಲಿ. ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೊಬೋದು, ಅದು ನಿಮ್ಮ ನಿಮಗೆ ರುಚಿಗೆ ತಕ್ಕಂತೆ ನೀವು ಮಾಡ್ಬೋದು ಫ್ರೆಂಡ್ಸ್. ನಮಗೆ ಬರೀ ಇದೇ ಥರ ರುಚಿ ಅನಿಸುತ್ತೆ, ಹಾಗಾಗಿ ನಾವೇನು ಆ್ಯಡ್ ಮಾಡ್ಕೊಳ್ಳಲ್ಲ. ಇಷ್ಟು ಇದಕ್ಕೆ ಸಹ ಮಿಕ್ಕಿದ್ದು ಇದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಒಂದು ಐದು ನಿಮಿಷ. ನೋಡಿ ಎಣ್ಣೆಗೆ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ, ನಾನೇನು ತುಂಬಾ ಎಣ್ಣೆ ಏನು ಹಾಕಿಲ್ಲ. ಎಣ್ಗಾಯಿ ಅಂದ ತಕ್ಷಣ ಎಣ್ಣೆ ಜಾಸ್ತಿ ಹಾಕ್ಬೇಕಂತ ಏನಿಲ್ಲಲ್ಲ, ಸ್ವಲ್ಪನೇ ಹಾಕಿದ್ದೀನಿ ನೋಡಿಕೊಂಡು. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೋದು. ನೋಡಿ ಇವಾಗ ಎಣ್ಣೆ ನೋಡಿ ಎಣ್ಣೆಯಲ್ಲಿ ನೋಡಿ ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ, ನೀವೇ ನೋಡಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ನೋಡಿ ಕಲರ್ ಚೇಂಜ್ ಆಗಿದೆ. ಇಲ್ಲೋರ್ಗು ಇದೇ ಥರನೇ ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗೆಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಬದನೆಕಾಯಿಗೆ. ಅದಾದಮೇಲೆ ನಾವು ಇವಾಗ ಅದನ್ನು ಅದಕ್ಕೆ ನಾನು ಖಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇನ್ನೂ ಎಕ್ಸ್ಟ್ರಾ ಇತ್ತಲ್ಲ ಮಸಾಲೆ ನೋಡಿ, ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೆಲ್ಲ ಮಿಕ್ಸಿ ಜಾರೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ನಮಗೆ ಒಂದು ಸ್ವಲ್ಪ ಅದು ಇನ್ನೂ ಸ್ವಲ್ಪ ಜಾ ಖಾರ ಎಲ್ಲ ಇದೆಯಲ್ಲ, ಅದು ಏನು ಗೊತ್ತಾ, ಸ್ವಲ್ಪ ನಮ್ಗೆ ಅನ್ನಕ್ಕೂ ಮತ್ತು ಚಪಾತಿಗೂ ಎರಡಕ್ಕೂ ಹೇಳಿದ್ನಲ್ಲ ನನ್ನ ಮಗ ಬದನೆಕಾಯಿ ತಿನ್ನಲ್ಲ, ಬರೀ ಗ್ರೇವಿ ತಿಂತಾನೆ ಅಷ್ಟೇ ಅಂತ. ಅದು ತುಂಬ ಗಟ್ಟಿ ಆಗಿಬಿಟ್ರೆ ಮತ್ತೆ ಗ್ರೇವಿ ಸಿಗಲ್ಲ, ಅದರಲ್ಲಿ ಬದನೆಕಾಯಿಗೆ ಎಲ್ಲ ಇದಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನೇನು ಮಾ ಇಷ್ಟಿದ್ದರೆ ಕೆಲವರು ಓಕೆ ಇಷ್ಟಿದ್ರೆ ಸಾಕು ಅಂತಾರೆ, ಬಟ್ ನಮ್ಗೆ ನಾನು ಸ್ವಲ್ಪ ತೆಳ್ಳಗೆ ಮಾಡ್ತೀನಿ, ಯಾಕಂದರೆ ಗ್ರೇವಿ ಬೇಕಲ್ಲ ಅದಕ್ಕೋಸ್ಕರ. ಮತ್ತು ಏನು ಗೊತ್ತಾ, ಇದು ಕುದ್ದಾದಮೇಲೆ ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ನನಗೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಗಟ್ಟಿಗೆ ಬೇಕು ಅಂದರೆ ಅಷ್ಟೇ ಸಾಕು ಫ್ರೆಂಡ್ಸ್, ಅದನ್ನೇ ಕುದಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಇವಾಗ ಅದು ಇದಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ಕೊತೀನಿ. ಬಟ್ ಅದು ಕುದ್ದಿದ ತಕ್ಷಣವೇ ಮತ್ತೇ ಮತ್ತೂ ಅದು ಗಟ್ಟಿನೇ ಆಗಿಬಿಡುತ್ತೆ. ನೋಡೋಕೆ ಈ ಥರ ಇರುತ್ತೆ ಅಷ್ಟೇ ಕುದಿಬೇಕಾದ್ರೆ. ಇನ್ನು ಕು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ನಾನೇನು ಜಾಸ್ತಿ ಸೇರಿಸಿಲ್ಲ ನೋಡಿ. ಅದಕ್ಕೆ ಇವಾಗ ಇನ್ನೂ ಕುದ್ದಿಲ್ಲ ಇದು. ಇವಾಗ ಒಂದು ಐದು ನಿಮ್ಮ ಒಂದು ಹತ್ತು ನಿಮಿಷ ಪ್ಲೇಟ್ ಅದು ನೀರು ಎಣ್ಣೆಲ್ಲ ಆ ಥರ ಕಲರ್ ಚೇಂಜ್ ಆಗಿದೆ ಅದು ನೋಡಿ. ಎಣ್ಣೆ ಅದಾದಮೇಲೆ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಕೊಂಡು ಕುದಿಸ್ಕೊಂಬಿಟ್ರೆ ಸಾಕು, ಬದನೆಕಾಯಿ ಎಣ್ಗಾಯಿ ಬೇಗನೆ ರೆಡಿ ಆಗಿಬಿಡುತ್ತೆ. ಕುಕ್ಕರಲ್ಲೂ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಇಲ್ಲ ಅಂತಿಲ್ಲ. ಬಟ್ ನಾನು ಆಲ್ಮೋಸ್ಟ್ ಇದೇ ಥರನೇ ತಪ್ಪಲಲ್ಲೇ ಮಾಡೋದು, ಯಾಕಂದರೆ ಇದರಲ್ಲೇ ಬೇಗ ಬೇಯುತ್ತಲ್ಲ, ಹಂಗಾಗಿ ಕುಕ್ಕರ್ ಯಾಕೆ ಅಂತ ಹೇಳ್ಬಿಟ್ಟು ಇದೇ ಥರ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಕಡೆ ಎಣ್ಗಾಯಿ ರೆಡಿ ಆಗೋಷ್ಟೊತ್ತಿಗೆ ನಾನು ಚಪಾತಿನೂ ರೆಡಿ ಮಾಡಿಕೊಂಡೆ. ಬಟ್ ಅದನ್ನೇ ನಿಮಗೆ ತೋರಿಸಿಲ್ಲ, ಯಾಕಂದರೆ ಯಾವಾಗಲೂ ಚಪಾತಿ ಏನು ಫ್ರೆಂಡ್ಸ್ ಎಲ್ರಿಗೂ ಗೊತ್ತಿರುತ್ತಲ್ವ, ಹಂಗಾಗಿ ಚಪಾತಿ ಏನು ತೋರಿಸಿಲ್ಲ, ಎಣ್ಗಾಯಿ ತೋರಿಸಿರ್ಲಿಲ್ಲ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ ಅಷ್ಟೇ. ನಿಮ್ಗೆ ಈ ಥರ ಇಷ್ಟ ಆದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಪ್ಲೀಸ್, ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಂದರೆ ಮಸಾಲೆ ಏನು ಹಾಕ್ದೆ ಸಾ ಮಾಮೂಲಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಎಣ್ಗಾಯಿ ಇದು. ನೋಡಿ, ಚಪಾತಿ ಎಲ್ಲ ರೆಡಿ ಆಗಿತ್ತು. ಹಂಗಾಗಿ ಊಟಕ್ಕೆ ತಟ್ಟೆಗೆ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೆ ಇಬ್ಬರಿಗೆ ಹಾಕ್ಕೊಟ್ಟೆ, ಅವ್ರು ತಿಂತಾ ಇದ್ದಾರೆ ಊಟ. ನಾನು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ ಹೇಗೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಚಪಾತಿ ರೆಡಿ ಮಾಡಿದ್ದೆ ಮತ್ತು ಎಣ್ಗಾಯಿ ಈ ಥರ ರೆಡಿ ಆಗಿದೆ ನೋಡಿ. ಹಂಗೂ ಗ್ರೇವಿ ಗಟ್ಟಿನೇ ಆಗಿದೆ, ಅದು ಇನ್ನು ಸ್ವಲ್ಪ ಈಗ ತಕ್ಷಣ ಹಂಗಿರುತ್ತೆ, ಮತ್ತು ಆಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಮತ್ತು ನೈಟು ಮೊಳಕೆ ಹುರುಳಿಕಾಳುಗಳೆಲ್ಲ ನೆನಾಕಿದ್ದೆ, ಕಾಳುಗಳು, ಕಡಲೆಕಾಳು ಮತ್ತು ಹೆಸ್ರು ಕಾಳು ಮತ್ತು ಹುರುಳಿಕಾಳು ಮೂರೂ ನೆನೆ ಮೂರು ಮೂರು ಮೂರೂ ಬೇರೆ ಬೇರೆ ನೆನೆ ಫ್ರೆಂಡ್ಸ್ ನಾನು. ಯಾಕಂದರೆ ಹೆಸ್ರು ಕಾಳು ಹಸಿದು ಹಾಗೆ ತಿಂತಾರೆ ನಮ್ಮ ಮನೇಲಿ, ಮಳೆ ಮೊಳಕೆ ಬಂದರೆ ಚೆನ್ನಾಗಿರುತ್ತಲ್ಲ ಬೆಳಗ್ಗೆ. ನಿಜವಾಗ್ಲೂ ಹೆಲ್ತಿ ಬೆನಿಫಿಟ್ಸ್ ತುಂಬಾ ಇದೆ ಮೊಳಕೆ ಕಾಳು ಮ ಹೆಸ್ರು ಕಾಳು ಮತ್ತು ಕಡಲೆಕಾಳಲ್ಲಿ. ಬೆಳಗ್ಗೆನೇ ಹಾಲೊಟ್ಟೆಗೇ ಮೊಳಕೆ ಬಂದಿರುತ್ತಲ್ಲ, ಅದನ್ನು ತಿಂದರೆ ನಿಜವಾಗ್ಲೂ ತುಂಬ ಒಳ್ಳೆಯದು ಮತ್ತು ಪ್ರೋಟೀನು ಇರುತ್ತೆ ಅದರಲ್ಲಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲನೂ ಬೇರೆ ಬೇರೆ ನೆನೆಸ್ತೀನಿ. ಇದು ನೋಡಿ ಹುರುಳಿಕಾಳು ಎಷ್ಟು ಚೆನ್ನಾಗಿದೆ ಅಂತ. ನಾವು ಅಂಗಡಿಯಲ್ಲೇ ತೊಗೊಬರೋದು ಫ್ರೆಂಡ್ಸ್ ಹುರುಳಿಕಾಳು, ಯಾರು ನಮ್ಮ ಸೈಡ್ ಬೆಳೆಯಲ್ಲ, ಹಂಗಾಗಿ ಹುರುಳಿಕಾಳೆಲ್ಲ ಅಂಗಡಿಯಲ್ಲೇ ತೊಗೊಬರೋದು ನಾನು. ನೋಡಿ, ಹೆಸ್ರು ಕಾಳು ಎಲ್ಲನೂ ಚೆನ್ನಾಗಿ ತೊಳೆದು ನೀರು ಬಸ್ದು ಇಟ್ಕೊಂಡಿದ್ದೀನಿ. ಈಗ ನೀರು ಬಸ್ದು ಇಟ್ಕೊಂಡಿದ್ದಾದಮೇಲೆ ಈಗ ಹುರುಳಿ ಹಸ್ರು ಕಾಳು ತೊಳೆದಿದ್ನಲ್ಲ, ಅದು ನೀರು ಬಸ್ದು ಚೆನ್ನಾಗಿ ಇಟ್ಟಿದ್ದೆ, ಅದು ಕ್ಲೋಸ್ ಮಾಡ್ತಿದ್ದೀನಿ. ಮತ್ತು ಕಡಲೆಕಾಳು ಕ್ಲೋಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಹುರುಳಿಕಾಳು ಮೂರನ್ನು ಕ್ಲೋಸ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೆಸ್ರು ಕಾಳು ಕಡಲೆಕಾಳು ಮೊಳಕೆ ಬಂದಿರುತ್ತೆ, ಹುರುಳಿಕಾಳು ಸ್ವಲ್ಪ ಲೇಟು ಬರೋದು. ಹಾಗಾಗಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching friends, thank you.